ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್. ಪೌರಕಾರ್ಮಿಕರ ಸಂಘದ ಹೋರಾಟಕ್ಕೆ ಬೇಕು ಬೇಕು, ನ್ಯಾಯ ಬೇಕು ಬೇಕು.
ಕೈನ ಮುಗಿತಾರ, ಕಾಲು ಬೀಳ್ತಾರ.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ ಹೋಗ್ತಾ ಇದ್ದೇವೆ. ಅದಕ್ಕೆ ನಾವು ಧಿಕ್ಕಾರ ಕೂಗ್ತಾ ಇದ್ದೇವೆ. ಯಾಕಂದ್ರೆ ನಮಗೆ ಪೌರಕಾರ್ಮಿಕರಿಗೆ ಸ್ವಾತಂತ್ರ್ಯ ಇಲ್ಲ. ಒಂದು ವೇಳೆ ಸ್ವಾತಂತ್ರ್ಯ ಇದ್ರೆ ನಮಗೆ ಅವ್ರು ಕೊಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮಗೆ ತಾತ್ಕಾಲಿಕ ಪಟ್ಟಿಯನ್ನು ಹಚ್ಚಿದ್ರು. ನಾಲ್ಕು ವರ್ಷ ಆಯ್ತು, ಇನ್ನೂವರೆಗೆ ನಮಗೆ ಸ್ವಾತಂತ್ರ್ಯ ಕೊಟ್ಟಿಲ್ಲ, ಆದೇಶ ಪತ್ರ ಕೊಟ್ಟಿಲ್ಲ. ನಾವು ಹ್ಯಾಂಗ ಸ್ವತಂತ್ರ ಆಗಿ ಬದುಕಬೇಕು? ಯಾಕಂದ್ರೆ ಅವರ ಆದೇಶ ಪತ್ರ ಕೊಟ್ಟಿದ್ದಾರೆ. ಇವತ್ತು ಐದ್ನೂರು ಕುಟುಂಬ ಅಲ್ದೇನೆ ಇನ್ನುಳಿದ ಎಲ್ಲಾ ಕುಟುಂಬ ಅಂದ್ರೆ ಒಂಬತ್ತು ನೂರ ಚಿಲ್ಲರೆ ಪೋಸ್ಟ್ ಅದಾವ, ಒಂಬತ್ತು ನೂರ ಅರವತ್ತೈದರ ಪೋಸ್ಟ್ ಅದಾವ. ಆ ಅಷ್ಟು ಕುಟುಂಬಗಳು ಇವತ್ತು ಆ, ಸರ್ಕಾರಿ ನೌಕರಸ್ಥರಾಗ್ತಿರು. ಎಲ್ಲರಿಗೆ ನಲ್ವತ್ತು ನಲವತ್ತೈದು ಸಾವಿರ ರೂಪಾಯಿ ಪಗಾರ ಆಗ್ತಿತ್ತು. ಇವತ್ತು ನಾವು ನೋಡಿ ಇವತ್ತು ಎಷ್ಟು ತಗೋತಾ ಇದ್ದೇವೆ ಅಂದ್ರೆ ಪ್ರತಿ ತಿಂಗಳು ಹದಿನೈದು ಸಾವಿರದಿಂದ ಹದಿನಾಲ್ಕು ಸಾವಿರ, ಹನ್ನೆರಡು ಸಾವಿರ ಈ ರೀತಿಯಾಗಿ ಪಗಾರ ತಗೋತಾ ಇದ್ದೇವೆ ತಾಯಂದ್ರೆ. ಯಾಕಂದ್ರೆ ಇವತ್ತು ನಮಗೆ ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ ಇವರು. ನಾವು ಬೆಳಗ್ಗೆ ನಮ್ಮ ಮಕ್ಕಳ ಮುಖ ನೋಡಲ್ದೇನೆ, ಅವರಿಗೆ ಏನು ಅಡಿಗೆ ಮಾಡಲ್ದೇನೆ ನಾವು ಇವತ್ತಿನ ದಿವಸ ನಾವು ಎಲ್ಲಾ ನಗರಗಳನ್ನ, ಎಲ್ಲಾ ಗಲ್ಲಿಗಳನ್ನ, ಎಲ್ಲಾ ರೋಡ್ಗಳನ್ನ, ಎಲ್ಲಾ ಬೀದಿಗಳನ್ನ ನಾವು ಸ್ವಚ್ಛ ಮಾಡ್ತಾ ಇದ್ದೀವಿ. ನಾವು ಎಲ್ಲರ ಆರೋಗ್ಯವನ್ನ ನಾವು ಕಾಪಾಡ್ತೇವೆ, ಆದ್ರೆ ನಮ್ಮ ಆರೋಗ್ಯ ಯಾರು ಕಾಪಾಡ್ತಾ ಇದ್ದಾರೆ? ಇವತ್ತು ಆರು ತಿಂಗಳಿಗೆ ಒಂದ್ಸಲ, ಒಂದು ವರ್ಷಕ್ಕೊಂದ್ಸಲ ನಮ್ಗೆ ಹೆಲ್ತ್ ಕ್ಯಾಂಪ್ ಮಾಡ್ತಾರೆ. ಅದು ಕಾಟಾಚಾರಕ್ಕಾಗಿ. ಯಾಕಂದ್ರೆ ನಾವು ಚೆಕ್ ಮಾಡ್ಕೊಂಡಿದ್ದೇವೆ, ಅದು ನಮಗೂ ಇನ್ನೂ ಅದು ರಿಪೋರ್ಟ್ ಕೂಡ ಬಂದಿಲ್ಲ.
ಇವತ್ತಿನ ದಿವಸ ಈ ಯಾವ ಸಂತೋಷಕ್ಕಾಗಿ ನಾವು ಪೌರ ಪೌರ ಕಾರ್ಮಿಕರ ದಿನಾಚರಣೆ ಮಾಡಬೇಕು. ಇದಕ್ಕೆ ನಾವು ಬಹಿಷ್ಕಾರ ಹಾಕ್ತೀವಿ, ಇವತ್ತು ಧಿಕ್ಕಾರನ ಕೂಗ್ತೀವಿ. ಇವತ್ತು ನಮಗೆ ಯಾವಾಗ ನಾವು ಪೌರ ಕಾರ್ಮಿಕರ ದಿನಾಚರಣೆ ಆನಂದದಿಂದ ಅಂದ್ರೆ ಸಂತೋಷದಿಂದ ಏನು ನಾವು ಮಾಡ್ತೀವಿ, ಅದು ನಮಗೆ ಆದೇಶ ಪತ್ರ ಕೊಡುವವರೆಗೂ. ನಮಗೆ ಯಾವಾಗ ಇವಾಗಲೇ ಆದೇಶ ಪತ್ರ ಕೊಡಲಿ, ನಾವು ಇವಾಗಲೇ ನಮ್ಮ ನಮ್ಮ ಪೌರ ಕಾರ್ಮಿಕರ ಒಂದು ಏನು ದಿನಾಚರಣೆ ಇದಲ್ಲ, ನಾವೆಲ್ಲರೂ ಸೇರಿ ಒಟ್ಟಾಗಿ ಸೇರಿ ನಾವು ಜಿಲ್ಲಾಡಳಿತ ಕೂಡಿ ಇವತ್ತು ಸಂತೋಷದಿಂದ ಆಚರಣೆ ಮಾಡ್ತಿದ್ದೀವಿ. ಅದು ಅಂತ ಭಾಗ್ಯ ನಮಗೆ ಇಂದು ಬಂದಿಲ್ಲ. ಯಾಕೆಂದ್ರೆ ನಮ್ಮ ಮಾನ್ಯ ಆಯುಕ್ತರು ಬರೆದು ಕೊಟ್ಟರು, ಹೋದ ವರ್ಷ ಪೌರ ಕಾರ್ಮಿಕರ ದಿನಾಚರಣೆಯಲ್ಲಿ ಒಂದು ತಿಂಗಳ ಒಳಗಾಗಿ ನಿಮ್ಮ ಎಲ್ಲಾ ಪೌರ ಕಾರ್ಮಿಕರು ಖಾಯಮತಿ ಪತ್ರ ಆದೇಶ ಪತ್ರವನ್ನು ಕೊಡ್ತೇವೆ ಅಂತ ಹೇಳಿ ಇನ್ನೂವರೆಗೂ ಖಾಯಮತಿ ಆದೇಶ ನಮಗೆ ಬಂದಿಲ್ಲ.
ಈಗ ಈಗ ಮಾಡ್ತೇನೆ. ಈಗ ಈಗ ಮಾಡ್ತೇನೆ. ಆರು ಗಂಟೆಯಿಂದ ಇರ್ರಿ ಸುಮ್ಮನೆ, ಆರು ಗಂಟೆಯಿಂದ ವೇಟ್ ಮಾಡ್ತಾ ಇದ್ದಾರೆ ಸರ್. ನಿಮ್ಮ ಪೌರ ಕಾರ್ಮಿಕರು, ನಿಮ್ಮ ಮನೆಯವರು, ಕೆಲಸ ಮಾಡೋರು ಸರ್. ಸರ್ ಮಾಧ್ಯಮದವರು ನಾವು ಸರ್, ನಾನು ಪ್ರಜಾಪ್ರಸಿದ್ಧ ಪತ್ರಿಕೆ ಜಿಲ್ಲಾ ವರದಿಗಾರ ಸರ್. ಈಗ ಆರು ಗಂಟೆಯಿಂದ ವೇಟ್ ಮಾಡ್ತಾ ಇದ್ದಾರೆ ಸರ್. ಮಳೆ ಬರೋ ಇರ್ರಿ ಸರ್. ಹಾಂ ಸರ್, ಹೇಳಿ ಸರ್. ಸರ್ ಬೆಳಗ್ಗೆ ಹತ್ತು ಗಂಟೆಯಿಂದ ನಾವು ನಾವಿದ್ದೀವಿ ಸರ್ ಇಲ್ಲಿ. ಹಾಂ ಸರ್, ಹಾಂ ಸರ್, ಹಾಂ ಸರ್. ಇವಾಗ ಅದನ್ನೇ ಯಾರಿಗಾದ್ರೂ ಒಬ್ಬರು ಸಿಬ್ಬಂದಿಗಳಿಗೆ ಹೇಳಿ ಅವರಿಗೆ ಕನ್ವಿನ್ಸ್ ಮಾಡಿ ಕಳಿಸ್ಬೋದಾಗಿತ್ತಲ್ಲ ಸರ್. ಬೆಳಗ್ಗೆಯಿಂದ ಊಟ ಇಲ್ಲ. ಹಾಂ ಸರ್. ಇಲ್ಲ ಸರ್, ಇದು ಇವತ್ತು ಪೌರ ಕಾರ್ಮಿಕರ ದಿನಾಚರಣೆ, ಅವರು ಸಂಭ್ರಮದಿಂದ ಇರ್ಬೇಕು ಸರ್. ದಯವಿಟ್ಟು ದಯವಿಟ್ಟು ಸರ್ ಒಂದು ನಿಮಿಷ, ಅವ್ರು ಇರಬೇಕು. ಆದರೆ ಸರ್, ಸಂಭ್ರಮದಿಂದ ಇರ್ಬೇಕು ಸರ್ ಅವರು ದಯವಿಟ್ಟು ಇವತ್ತು. ಆದ್ರೆ ಒಂದ್ ಕಡೆ ಪೌರ ಕಾರ್ಮಿಕರು ಸಂಭ್ರಮಾಚರಣೆ ಮಾಡ್ತಾರೆ, ಇನ್ನೊಂದ್ ಕಡೆ ಅವರು ಅವರು ಇಲ್ಲಿ ಉಪವಾಸ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ಪಂದನೆ ಇಲ್ಲ ಅಂದ್ರೆ ಹೆಂಗೆ ಸರ್? ಆ, ಆ, ಇಲ್ಲ ಸರ್, ಸರ್ ದಯವಿಟ್ಟು ಕಳೆದ ಬಾರಿ ಆರ್ಡರ್ ಆಗಿತ್ತು ಅಂತೇಳಿ ಆರ್ಡರ್ ಇದೆ ಸರ್, ಅದರಲ್ಲಿ ಆರ್ಡರ್ ಇದೆ, ರೈಟಿಂಗ್ ಅಲ್ಲಿ ಇದೆ.
ಫೈನಲ್ ಸ್ಟೇಜ್ ನಲ್ಲಿ ಇದೆ, ಅದು ಮಾಡ್ತಾರೆ. ಸಿಗ್ನೇಚರ್ ಮಾಡಾದ್ಮೇಲೆ ಆಗುತ್ತದೆ.
ಇಲ್ಲ, ನಿಮ್ಮ ನಿಮ್ಮ ಹತ್ರ ಹಾ ಸರ್, ಈ ಪೌರ ಕಾರ್ಮಿಕರು ಮಹಾನಗರ ಪಾಲಿಕೆ ಅಂಡರಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ ಸರ್,
ನಮ್ಮ ಕೈದಲ್ಲಿ ಇಲ್ಲ ಇದು. ಮಾಡ್ತಿದ್ರೆ ನೇಮಕಾತಿ ಪ್ರಾಧಿಕಾರ
ಆ, ತಾವು ಶಿಫಾರಸು ಮಾಡಿ ಕ- ಬಗೆಹರಿಸಬಹುದಾಗಿತ್ತಲ್ಲ ಅಂತ.
ಗೊಂದಲದಲ್ಲಿ ನೀವು ಎಂಟ್ರಿ ಮಾಡ್ಕೊಳ್ಳಿ.
ಆ, ಸರಿ ಸರಿ sir. Sir hello sir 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 ಸರಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲ ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡಿ.
ಅಕ್ಕ, ಎಲ್ಲ ಜರ ಐದು ನಿಮಿಷ ಗಪ್ ಕೊಡ್ರಿ, ಜರ ಐದು ನಿಮಿಷ ಗಪ್ಪಾರ್ರಿ.